Hi, welcome to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನೋಡ್ತಾ ಇರ್ಬೋದು, ಏನು ಶ್ರುತಿ ಕೂದಲು ಬಿಟ್ಕೊಂಡು ಅಡುಗೆ ಮನೇಲಿ ಏನು ಮಾಡ್ತಿದ್ದಾರೆ ಅಂತ. ಆ್ಯಕ್ಚುಲಿ ಒಂದು ಫಂಕ್ಷನ್ಗೆ ಹೋಗೋದಿದೆ, ಅದಕ್ಕೆ ಸ್ವಲ್ಪ ತಲೆಗೆ ಸ್ನಾನ ಮಾಡಿದ್ನಲ್ಲ, ಹೇರ್ ಡ್ರೈಯರಲ್ಲಿ ಮಾಡಿದೆ ಅಂದರೂ ಕೂಡ ಕೂದಲು ಒಣಗಿಲ್ಲ. ಸೊ ನನಗೆ ಕೂದಲು ಒಣಗದೆ ಕ್ಲಿಪ್ ಏನಾದರೂ ಹಾಕಿದೆ ಅಂತಂದರೆ ತಲೆ ಭಾರ ಅನಿಸುತ್ತೆ. ಅದಕ್ಕೆ ಕೂದಲು ಬಿಟ್ಕೊಂಡೇ ಇಡ್ಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಗಂಟು ಹಾಕಿದ್ದೆ, ಟಿಫನ್ ಅಡುಗೆ ಎಲ್ಲ ಮಾಡಿ ಮನೇಲಿ ಏನೇ ಕೆಲಸ ಇದ್ದರೂ ಕೂಡ ಮುಗಿಸಿನೇ ಹೆಣ್ಮಕ್ಳು ಹೊರಗಡೆ ಹೋಗಬೇಕಾಗತ್ತೆ ಅಲ್ವಾ. ಎಷ್ಟೇ ದೂರ ಹೋಗ್ತಾಯಿದ್ವಿ ಅಂದರೂ ಕೂಡ ಹಸ್ಬೆಂಡ್ಗಿರ್ಬೋದು ಮಗನಿಗಿರ್ಬೋದು ಫಸ್ಟ್ ಅವ್ರಿಗೆಲ್ಲ ಊಟ ನೋಡೋಣ, ಮನೆ ಕೆಲಸ ಮುಗಿಸೋಣ, ಆಮೇಲೆ ಹೊರಡೋಣ ಅನ್ನೋದು ಎಲ್ಲ ಹೆಣ್ಮಕ್ಳಿಗಿರುವಂಥ ಒಂದು ಥಾಟ್. ಸೊ ಹಾಗೆ ನಾನೆಲ್ಲ ಕೆಲಸ ಮುಗಿಸಿದ್ದೆ. ಹಸ್ಬೆಂಡ್ಗೆ ಮಧ್ಯಾಹ್ನಕ್ಕೆ ಬಾಕ್ಸ್ಗೆ ಅಂತ ಇನ್ನೊಂದು ಸ್ವಲ್ಪ ಇನ್ನೊಂದು ರೌಂಡ್ ಇಡ್ಲಿ ಇಡ್ತಾಯಿದ್ದೆ. ಸೊ ಇಡ್ಲಿಗೆ ಇಟ್ಬಿಟ್ಟು ಆಮೇಲೆ ತಲೆ ಬಾಚ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡ್ಬೋದು ಹೇಗೆ ಕಾಣಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು. ಈ ಪಿಂಕ್ ಕಲರ್ ಸ್ಯಾರಿ ನೀವು ನೋಡಿರ್ಬೋದು. ಆ್ಯಕ್ಚುಲಿ ನಾನು ಇದು ಬ್ಲೌಸ್ ಸ್ಟಿಚ್ ಮಾಡಿಸೋ ತನಕ ಇನ್ನೊಂದು ಸತಿ ಉಟ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ಲೇ ಇಲ್ಲ, ಅದಕ್ಕೆ ಹಾಗೆ ಉಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗಂಜಿ ಕುಡಿತಾ ಇದ್ದೀನಿ ನಾನು. ಸೊ ಬೆಳಗ್ಗೆ ಮಾಡಿದ ಗಂಜಿ ಕುಡಿಯೋಕ್ಕೆ ಆಗಿರಲಿಲ್ಲ, ಅದಕ್ಕೆ ಇವಾಗ ಕುಡಿತಾ ಇದ್ದೀನಿ. ಹಾಗೆ ನಾನು ಮಾಲ್ಟ್ ಪೌಡರ್ ಬಿಸ್ನೆಸ್ನ ಏನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ದಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ನನಗೆ ಬರ್ತಾಯಿದೆ. ತುಂಬ ಖುಷಿ ಆಗುತ್ತೆ ನಿಮ್ಮ ರೆಸ್ಪಾನ್ಸನ್ನು ನೋಡಿ. ಹಾಗೆ ನನ್ನ ಯೂಟ್ಯೂಬರೇ ಅಲ್ಲದೆ ನನ್ನ ಯಾರು ಪರಿಚಯ ಇದ್ದಾರೆ ಅವರು ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ನನಗೆ ಕೊಟ್ಟರು ಅಂತಲೇ ಹೇಳ್ಬೋದು. ನೀವೆಲ್ಲ ಯಾರು ಆರ್ಡ್ರ್ ಕೊಟ್ಟಿದ್ದೀರಾ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಬನ್ನಿ ಯಾವುದ್ರ ಬಗ್ಗೆ ಮಾತಾಡೋಣ.
ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನನ್ನ ಒಂದು ಪ್ರಾಡಕ್ಟ್ ಲಾಂಚ್ ಅಂತ ಹೇಳ್ಬೋದು. ಲಾಂಚ್ ಅಂತ ಅಂದರೆ ಜಸ್ಟ್ ಇವತ್ತು ನನಗೆ ಬಂದಿರುವಂತಹ ಕೊರಿಯರ್ನ ಕಳಿಸ್ತೀನಿ, ಕಳ್ಸೋಣ ಅಂತ. ಹಾಗೆ ಊರಿಗೆ ಹೋಗ್ತಿದ್ರಲ್ಲ, ಅಮ್ಮನ ಮನೆ ಹತ್ರ ಇರೋವಂಥವ್ರು, ಹಾಗೆ ಅಮ್ಮನಿಗೆ ಎಲ್ಲ ಅಮ್ಮ ಎಲ್ಲ ಸ್ವಲ್ಪ ಆರ್ಡರ್ಸ್ ಕೊಟ್ಟಿದ್ರು. ಸೊ ಅವ್ರಿಗೆಲ್ಲ ತೊಗೊಂಡು ಹೋಗಬೇಕು. ಹೇಗೂ ಗೃಹ ಪ್ರವೇಶ ಇದೆ, ಅದಕ್ಕೆ ಹೊರಟಿದ್ದೀನಿ. ಸೊ ಹಾಗೆ ಕೊಡೋಣ ಅಂತ. ಏನು ನಿನ್ನೆ ಆರ್ಡ್ರ್ ಮಾಡಿದ್ರಲ್ಲ ಅವ್ರಿಗೂ ಕೂಡ ಇವತ್ತು ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಡೇ ಇದೆಲ್ಲ ರಾತ್ರಿ ಪ್ಯಾಕಿಂಗ್ ಆಯಿತು. ಸೊ ಹೇಗೆ ಕಾಣಿಸ್ತದೆ, ಹೇಗಿದೆ ನಮ್ಮ ಹಮ್ಮಾಸ್ ಅಂತ ಹೆಸರು. ಸೊ ಹಮ್ಮಾಸ್ ಅಮ್ಮನ ಕೈ ರುಚಿ ಅಂತ ಇಟ್ಟಿದ್ದೀನಿ. ಸೊ ಇದು ಬರೀ ನಮ್ಮ ಅಂತ ಅಲ್ಲ, ಎಲ್ಲರಿಗೂ ಕೂಡ ಹೆಲ್ತನ್ನು ನೋಡ್ಕೊಳ್ಳೋದು ಅವರಮ್ಮನೇ ಅಲ್ವಾ. ಸೊ ಅದಕ್ಕೋಸ್ಕರ ಯಾರೇ ಕೂಡ ಈ ಒಂದು ಹೆಲ್ತಿ ಡ್ರಿಂಕನ್ನು ಕುಡಿಯುವಾಗ ಅವರಮ್ಮನ ನೆನಪಾಗಬೇಕು. ಸೊ ಅಮ್ಮ ಅಂದರೆ ದೇವರು ಕೂಡ ಆಗುತ್ತೆ, ತಾಯಿ ಕೂಡ ಆಗುತ್ತೆ. ಹಾಗೂ ನಾನು ಕಲ್ತಿರೋದು ಇದು ನಮ್ಮ ಅಮ್ಮನಿಂದಾನೆ. ಸೊ ಅದಕ್ಕೆ ಎಲ್ಲ ಥರನೂ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ಈ ನೇಮನ್ನು ಸೆಲೆಕ್ಟ್ ಮಾಡಿರುವಂಥದ್ದು. ತುಂಬ ನೇಮ್ಗಳನ್ನು ನೋಡಿದ್ವಿ ಹಸ್ಬೆಂಡು ನಾನು ಎಲ್ಲರೂ ಕೂಡ. ಬಟ್ ಫೈನಲಾಗಿ ನನಗಿದು ಬಂತು ಥಾಟ್, ಇದೇ ಇಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದು. ಸೊ ಹೇಗಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೆಲ್ಲ ಯಾರಿಗಾದ್ರು ಬೇಕು ಅಂತಂದರೆ ಆರ್ಡರ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಸೊ ಇದಕ್ಕೆ ನಾನು 500 ಗ್ರಾಮ್ಸ್ಗೆ 250 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದೀನಿ ಅಷ್ಟೇ. 280 ರುಪೀಸ್ ಇರುತ್ತೆ, ನಾನು ಡಿಸ್ಕೌಂಟ್ ಮಾಡಿ 250 ರುಪೀಸ್ ನಿಮಗೆ ಚಾರ್ಜ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಚಿಂತಾಮಣಿಗೆ ಹೋಗೋಣ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಸೊ ಮಗ ಕೂಡ ಹೊರಟ ಆಗಲೇ, ಎಲ್ಲ ಬೇಗ ಬೇಗ ಮಾಡಿ ಅವನ್ನ ಕಳಿಸಿದ್ವಿ.
ಟಕ್ ಅಂತ ಲೇಟ್ ಆಗೋಯ್ತು ಆ್ಯಕ್ಚುಲಿ. ಅದೆಷ್ಟು ಬೇಗ ಕೆಲಸ ಆಯಿತು ಅಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಒಂದೊಂದು ಕೆಲಸನ ಮಾಡಿಕೊಟ್ರು ನನಗೆ. ಮಗ ಮನೆ ಒರೆಸ್ಕೊಟ್ಟ, ಹಸ್ಬೆಂಡ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಟ್ರು, ನಾನು ಟಿಫನ್ ಮಾಡಿಕೊಟ್ಟು ಪೂಜೆ ಮಾಡ್ಕೊಂಡು ರೆಡಿ ಆದೆ. ಸೊ ಹೀಗೆ ಬನ್ನಿ ಹೊರಡೋಣ. ಹೇಗಾಗುತ್ತೆ ಇವತ್ತಿನ ಟೀ ಬ್ಲಾಗನ್ನು ನೋಡೋಣ. ಏನಾದರೂ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಕನ್ನಡದ ಹುಡುಗಿಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಆಗಿರ್ಬೋದು, ಹಾಗೆ ನನ್ನ ಒಂದು ಚಿಕ್ಕ ಬಿಸ್ನೆಸ್ಗಾಗ್ಬೋದು ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು. ಆ್ಯಕ್ಚುಲಿ ನಾನು ವಿಡಿಯೋ ಹಾಕಿದ ತಕ್ಷಣ ನನಗೆ ಫಸ್ಟ್ ಆರ್ಡರ್ ಬಂದಿದ್ದು ಮೈಸೂರಿಂದ. ಸೊ ನವ್ಯ ಪ್ರಶಾಂತ್ ಅಂತ ಅಂದ್ಬಿಟ್ಟು ಅವ್ರ ಹೆಸರು. ರಿಯಲಿ ತುಂಬ thanks ಹೇಳ್ತೀನಿ. ಒಂದು ವಿಡಿಯೋ ನೋಡಿ ನನಗೆ ಕಾಮೆಂಟ್ ಮಾಡಿ ಕೊರಿಯರ್ ಮಾಡ್ತೀರಾ ಮೈಸೂರಿಗೆ ಏನು ಅಂತ ಕೇಳಿದ್ರು. ನಾನು ಅಡ್ರೆಸ್ ಕಳಿಸ್ಕೊಡಿ, ನಾನು ಆರಾಮಾಗಿ ಮಾಡ್ತೀನಿ ಅಂತ ಹೇಳಿದೆ. ಆ್ಯಕ್ಚುಲಿ ಅವ್ರ ಹತ್ರ ಫೋನ್ಪೇ ಮತ್ತು ಗೂಗಲ್ ಪೇ ಇರಲಿಲ್ಲಂತೆ. ಅಕೌಂಟ್ ಡೀಟೇಲ್ಸ್ ಅಂತ ಕೇಳಿದ್ರು. ಎಲ್ರಿಗೂ ಅಷ್ಟೇ ಹೇಳ್ತೇನೆ, ಅಕೌಂಟ್ ಡೀಟೇಲ್ಸ್ ಎಲ್ಲ ಏನು ಕೊಡೋಕ್ಕಾಗಲ್ಲ. ಫೋನ್ಪೇ ಮತ್ತು ಗೂಗಲ್ ಪೇ ಇರುತ್ತೆ, ಇಲ್ಲ ಸ್ಕ್ಯಾನರ್ನ ಕಳಿಸ್ತೀನಿ. ಸೊ ಅವ್ರ ಪಾಪ ಬೇರೆಯವ್ರ ಕೈಯಿಂದ ಕಳಿಸಿ ನಾನು ಫೋನ್ಪೇ ಮಾಡಿ ಸೊ ಆರ್ಡರ್ನ ಕೊಟ್ಟಿದ್ದಾರೆ. ತುಂಬಾ ತುಂಬ ಖುಷಿ ಆಯಿತು. ನನ್ನ ಬೇರೆ ನಂಬಿಕೆ ಇಟ್ಟು ನಿಮ್ಮದೇ ನಮಗೆ ಫಸ್ಟ್ ಆರ್ಡರು. ಸೊ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಸೊ ನೀವು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thanks you once again. ಒಂದು ಹೇಗಿತ್ತು ಮಾಲ್ಟ್ ಪೌಡರ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಇನ್ನೊಬ್ರು ಕೂಡ ಹೆಲ್ಪ್ ಆಗುತ್ತೆ, ಅದನ್ನು ನೋಡಿ ಬೇರೆಯವರು ಕೂಡ ತೊಗೊಳಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ಹೇಗೆ ಕಾಣಿಸ್ತಿದೆ ನನ್ನ ಪ್ರಾಡಕ್ಟ್? ಚೆನ್ನಾಗಿದೆ ಅಲ್ವಾ? ನೇಮು ನನಗೆ ಇಷ್ಟ ಆಯಿತು, ಅಮ್ಮಾಸ್ ಅಂತ. ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾಕೆ ಅಮ್ಮಾಸ್ ಅಂತ ಸೆಲೆಕ್ಟ್ ಮಾಡಿಕೊಂಡೆ ಅಂತ ಅಂದರೆ, ಫಸ್ಟ್ ರೀಸನ್ ಬಂದು ನಾನು ಅಮ್ಮನಿಂದಾನೇ ಕಲ್ತಿದ್ದಂಥದ್ದು ಇದನ್ನು. ಸೊ ಅದಕ್ಕೆ ಅಮ್ಮಂದು ಏನಾದರೂ ಇಡೋಣ ಅಂತ ಅನಿಸಿತು. ಅದ್ರ ಜೊತೆಗೆ ಅಮ್ಮಾಸ್ ಅಂತ ಇಡೋದಕ್ಕೆ ರೀಸನ್ ಅಂದರೆ, ನಮ್ಮ ಎಲ್ಲರ ಹೆಲ್ತನ್ನು ನೋಡ್ಕೊಳ್ಳುವಂಥದ್ದು ಅಮ್ಮ. ಅಮ್ಮನಿಗಿಂತ ಯಾರೂ ಕೂಡ ನಮ್ಮ ಹೆಲ್ತ್ ಬಗ್ಗೆ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಇದು ಕೂಡ ಒಂದು ಹೆಲ್ತಿ ಡ್ರಿಂಕ್ ಆಗಿರೋದ್ರಿಂದ ಅಮ್ಮಾಸ್ ಅಂತ ಇಟ್ಟೆ. ಎಲ್ರಿಗೂ ಅವ್ರ ಅಮ್ಮನ ಒಂದು ನೆನಪಾಗಲಿ, ಅವ್ರ ಅಮ್ಮನ ಕೈ ರುಚಿ ನೆನಪಾಗಲಿ ಅನ್ನೋದಕ್ಕೋಸ್ಕರ ಅಮ್ಮಾಸ್ ಅಂತ ಇಟ್ಟಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೇಮು ಜೊತೆಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ರಾಯರನ್ನು ಕೇಳಿಕೊಂಡು ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಆರಾಮಾಗಿ ಈ ಬಿಸ್ನೆಸ್ ಮುಂದೆ ಹೋಗಲಿ ಅಂತ ಕೇಳ್ಕೊತ ದೇವಸ್ಥಾನಕ್ಕೂ ಹೋಗೋಣ ಅಂತ ಇದ್ದೀನಿ. ಇವತ್ತು ಏಕಾದಶಿ ಬೇರೆ ಇದೆ ಅಲ್ವಾ? ಸೊ ರಾಯರ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಚಿಂತಾಮಣಿಗೆ ಹೋಗೋಣ ಅಂತ ಅಂದ್ಕೊಂಡ್ರು ಅಂಥದ್ದು. ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಈಗ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಮ್ಮ ಅವರೆಲ್ಲ ಹೊರಟ್ಬಿಟ್ಟಿದ್ದಾರೆ. ಸರ್ ಕಾರಲ್ಲಿ ಹೋದರು. ನನಗೆ ಬೆಳಗ್ಗೆ ನನ್ನ ಮಗನಿಗೆ ಎಕ್ಸಾಮ್ಸ್ ಇತ್ತಲ್ಲ, ಓದಿಸ್ಕೊಂಡು ಹಂಗೆ ಲೇಟ್ ಮಾಡಿಬಿಟ್ಟೆ. ಸೊ ಬನ್ನಿ ಹೊರಡ್ತಾ ಇದ್ದೀನಿ ಈಗ, ಬಸ್ಸಲ್ಲಿ ಹೋಗೋದು.
ಆಲ್ಮೋಸ್ಟ್ ಚಿಂತಾಮಣಿ ರೀಚ್ ಆದೆ ಬಸ್ಸಲ್ಲಿ ಅಂತ ಹೇಳ್ಬೋದು. ಬಸ್ಸು ಸಖತ್ ರಶ್ ಇತ್ತು ಇವತ್ತು. ಹಾಗೆ ಬರುವಾಗ ರಾಯರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ತುಂಬ ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ತು ಅಂತ ಹೇಳ್ಬೋದು. ಸ್ವಾಮಿಗಳು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ರು, ಅದೊಂದು ತುಂಬ ಖುಷಿ ಅಂತ ಅನಿಸ್ತು. ಹಾಗೆ ಅಮ್ಮ ಎಲ್ಲ ಹೊರಟ್ಬಿಟ್ಟಿದ್ರು. ಆಂಟಿ ಇದ್ದೀನಿ ಚಿಂತಾಮಣಿಯಲ್ಲೇ, ಚಿಂತಾಮಣಿಗೆ ಬಂದಮೇಲೆ ಕಾಲ್ ಮಾಡು, ನಾನು ಕರ್ಕೊಂಡು ಹೋಗ್ತೀನಿ ಕಾರಲ್ಲಿ ಅಂತ ಹೇಳಿದ್ರು. ಆಂಟಿ ಜೊತೆ ಅಜ್ಜಿ ಊರಿಗೆ ಬಂದು ತಲುಪಿದ್ದು. ಇದು ಚಿಂತಾಮಣಿಯಿಂದ ಒಂದು ಸ್ವಲ್ಪ ದೂರ, 8 ಕಿಲೋಮೀಟರ್ಸ್ ಆಗುತ್ತೆ. ದೇಗುಟ್ಟಹಳ್ಳಿ ಅಂತ ಅಂದ್ಬಿಟ್ಟು ಒಂದು ಹಳ್ಳಿ. ಸೊ ಇದು ನಮ್ಮ ಅಮ್ಮನ ಅಮ್ಮನ ಊರು. ಇದು ಅಮ್ಮನ ಅಜ್ಜಿ ರಿಲೇಟಿವೇ. ಸೊ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಮನೆ ಎಷ್ಟು ಹಳೇ ಮನೆ ಇತ್ತು ಗೊತ್ತಾ ಅಲ್ಲಿ. ಆ ಮನೆ ಜಾಗದಲ್ಲಿ ಇವತ್ತು ಈ ಮನೆ ಬಂದಿದೆ. ತುಂಬ ಖುಷಿ ಆಯಿತು, ಚೆನ್ನಾಗಂತ ಅನಿಸ್ತದೆ. ನಾನು ತುಂಬಾ ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ಈ ಒಂದು ಊರಲ್ಲಿದೆ. ಜೊತೆಗೆ ಈ ಒಂದು ಮನೆಯಲ್ಲೂ ಕೂಡ ಇತ್ತು. ಹಳೆ ಮನೆ ಏನಿತ್ತಲ್ಲ ಅಲ್ಲಿ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಆ ಮನೆಯಲ್ಲಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಒಂದು ಚಿಕ್ಕದಾಗಿ ಹೋಮ್ ಟೂರ್ ಕೂಡ ಮಾಡಿಬಿಟ್ಟಿದ್ದೀನಿ ನೋಡಿ. ಅಡುಗೆ ಮನೆ ಇರ್ಬೋದು, ರೂಮ್ಸ್ ಇರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿಯಲ್ಲಿ ಇವಾಗ ಯಾರೇ ಮನೆ ಕಟ್ಟಿದ್ರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಇಂಟೀರಿಯರ್ಸ್ ಚೆನ್ನಾಗಿರುತ್ತೆ. ಮನೆಗೆ ಅಂದ ಕೊಡೋದೇ ಇಂಟೀರಿಯರ್ಸ್ ಎಲ್ಲ. ಸೊ ಹಾಗೆ ತುಂಬ ಚೆನ್ನಾಗಿ ಮಾಡಿದ್ದು ಇಂಟೀರಿಯರ್ಸ್ ಎಲ್ಲ ಕೂಡ. ನನಗೆ ಇಷ್ಟ ಆಯಿತು ಇಂಟೀರಿಯರ್ಸು. ಸೊ ಪೂಜಾ ರೂಮ್ ಇರ್ಬೋದು, ಕಿಚನ್ ಆಲ್ಮೋಸ್ಟ್ ಕಲರೆಲ್ಲ ನಮ್ಮ ಕಿಚನಲ್ಲಿ ಏನಿದೆ ಎಲ್ಲ ಕಲರು ಅದೇ ಕಲರಲ್ಲೇ ಇತ್ತು. ಚೆನ್ನಾಗಿತ್ತು ಪೂಜಾ ರೂಮು ನೋಡಿ, ಚೆನ್ನಾಗಿದೆ. ಒಂಥರ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. 2 BHK house ಇದು. ಒಂದು ಕಿಚನ್ನು, ಡೈನಿಂಗ್ ಹಾಲು, 2 ರೂಮು, ಹಾಗೆ ಒಂದು ಹಾಲು. ಮುಂದೆ ತುಂಬ ಚೆನ್ನಾಗಿ ಜಾಗ ಬಿಟ್ಟಿದ್ದಾರೆ. ಸೊ ಅದು ಚೆನ್ನಾಗಿತ್ತು. ಕಿಚನ್ ನೋಡಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಲೆ ಕೂಡ ಮಾಡೋಕ್ಕೆ ಸ್ಪೇಸ್ ಎಲ್ಲ ಬಿಟ್ಟಿದ್ದಾರೆ. ಹಳ್ಳಿ ಅಲ್ವಾ, ಎಲ್ಲಿ ಫ್ಯೂಚರಲ್ಲಿ ಅಂತ ರುಬ್ಬೋದು ಕಲ್ಲು, ಏನಪ್ಪ ಒರಳು ಕಲ್ಲು, ಹಾಗೆ ಒಲೆ ಎಲ್ಲದೂ ಕೂಡ ಸ್ಪೇಸನ್ನು ಬಿಟ್ಟಿದ್ದಾರೆ. ಬಟ್ ಚೆನ್ನಾಗಿ ಮಾಡಿಸಿದ್ದಾರೆ. ಚೆನ್ನಾಗಿ ಇಷ್ಟ ಆಯಿತು ನನಗೆ. ನಿಮ್ಗೆ ಏನು ಅನಿಸ್ತು ಮನೆ ಅನ್ನೋದನ್ನ ನೋಡಿ. ಚಿಕ್ಕದಾಗಿ ಹೋಮ್ ಟೂರ್ ಕೂಡ ಆಯಿತು ಅಂತ ಹೇಳ್ಬೋದು ಇದು. ಸೊ ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸಖತ್ತು ಬಿಸಿ, ಎಷ್ಟು ಬಿಸಿ ಅಂತೀರಾ. ನಾನು ಬೇರೆ ಸೀರೆ ಹಾಕೊಂಡು ಹೋಗ್ಬಿಟ್ಟಿದ್ದೆ, ಸಖತ್ ಬಿಸಿ ಅನಿಸ್ತಿತ್ತು. ನನ್ನ ತಂಗಿ ಮಗಳು ಒಂದಷ್ಟು ಕೆಲಸ ತೀಟೆಗಳನ್ನ ಮಾಡ್ತಾಯಿದ್ಲು. ಅವಳ ಜೊತೆ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಎಲ್ಲರೂ ಕೂಡ ಸಿಕ್ಕಿದ್ದು. ನನ್ನ ತಮ್ಮನ ಮದುವೆಯಲ್ಲಿ ಅಷ್ಟೊಂದು ಎಲ್ರಿಗೂ ಮಾತಾಡ್ಸೋಕ್ಕಾಗಿಲ್ಲ, ಯಾಕಂದರೆ ನಮ್ಮದೇ ಫಂಕ್ಷನ್ ಅಂದರೆ ನಮ್ಮದೇ ಗಡಿಬಿಡಿ ಜಾಸ್ತಿ ಇರುತ್ತೆ. ಎಲ್ರೂ ಅಟೆಂಡ್ ಮಾಡೋಕ್ಕಾಗಲಿ ಮಾತಾಡೋಕ್ಕಾಗಲಿ ಆಗೋದಿಲ್ಲ. ಸೊ ಇಲ್ಲಿ ನನ್ನ ತಂಗಿ ಮಗಳು ಇನ್ನೊಂದು ಮಗು ಇತ್ತು, ಅದ್ರ ಜೊತೆ ಎಷ್ಟು ಆಟ ಆಡ್ತಾ ಇದ್ದಾಳೆ ಗೊತ್ತಾ, ಸಕ್ಕತ್ತಾಗಿ ಆಟ ಆಡ್ತಾಯಿದ್ಲು. ಸೊ ಎಲ್ಲ ಮಾತುಕತೆ ಮುಗಿಸಿ ನಾನು ಕಾನ್ವರ್ಸೇಷನ್ನ ಅಷ್ಟೊಂದು ಹಾಕಲ್ಲ, ಯಾಕಂದರೆ ಇಲ್ಲೆಲ್ಲ ಆಲ್ಮೋಸ್ಟ್ ತೆಲುಗು ಕಾನ್ವರ್ಸೇಷನ್ ಇರುತ್ತೆ. ಅದಕ್ಕೆ ಹೋಗಿ ಬರೋಣ, ಹೋಗಿ ಬರ್ತೀನಿ ಅಂತ ಹೇಳೋಕ್ಕೆ ಅಂತ ಮನೆ ಒಳಗಡೆ ಬಂದೆ. ಸೊ ಹಾಗೆ ಇನ್ನೊಂದು ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಅಲ್ಲಿ ತುಂಬ ಜನ ಇದ್ದರು ಫಸ್ಟ್ ಬಂದಾಗ ಅಂದ್ಬಿಟ್ಟು. ಹಾಗೆ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಮನೆ. ಸೊ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ.
Very good, very good.
ಆ ಮಗು 6 ಆದ್ಮೇಲೆ 7 ಹೇಳಿಲ್ಲ ಅಂತ ನಿಲ್ಲಿಸ್ತು.
ನನ್ ನೋಡು ಪಾಪ, ನನ್ ನೋಡು.
నాడొస్తాం పగ ఏం కొడుకు వస్తాడంట. ఆడ ఇంటి స్కూల్కి పోయినారు కదా, ఇంటికి వచ్చేపటికి పోవాలంట.
ತಪ್ಪಾಗಿದ ತಕ್ಷಣ ಹಿಂಗ್ ನೋಡ್ತಾಳೆ ಹಿಂಗೆ.
ಹೇಳು ವಿಹು.
ಏ ಪಾರ್.
ಹೇಳ್ಕೊಡಮ್ಮ.
ಫಸ್ಟಿಂದ, ಫಸ್ಟಿಂದ, ಫಸ್ಟಿಂದ. ಹಾ, ಬಂದ್ರು ಅಮ್ಮ, ಬಂದ್ರು ಬಂದ್ರು ಬಂದ್ರು. ಅಕ್ಕನ್ మాట్లాడించలేదంట.
ಇವಾಗ ನೀವೇನು ನೋಡಿದ್ರಲ್ಲ ಅಜ್ಜಿ, ಅವರು ಬಂದು ನಮ್ಮ ಅಜ್ಜಿ ಫ್ರೆಂಡ್, ಅದೇ ಊರಲ್ಲೇ ಇರುವಂಥದ್ದು. ನಾವು ಚಿಕ್ಕೂರಿದ್ದಾಗ ತುಂಬ ಚೆನ್ನಾಗಿ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಎಷ್ಟು ಮೊಸರು ತುಪ್ಪ ತಿಂದಿದ್ದೀನಿ ಗೊತ್ತಾ ಅವ್ರ ಮನೇಲಿ. ಸೊ ಅಮ್ಮ ಬೆಳಗ್ಗೆ ಬೇಗ ಬಂದ್ರಲ್ಲ, ಬಂದಾಗ ಶ್ರುತಿ ಬಂದರೆ ನಾನು ಮಾತಾಡ್ಸು ಅಂತೇಳು, ಎಷ್ಟು ದಿವಸ ಆಯಿತು ನೋಡಿ ಅಂತ ಹೇಳಿದ್ರಂತೆ. ನನಗೆ ಯಾವುದೇ ಟೈಮಲ್ಲಿ ಊರಿಗೆ ಹೋದರೂ ಕೂಡ ಅಜ್ಜಿನ ನೋಡದೆ ಮಾತಾಡದೆ ಬರೋದೇ ಇಲ್ಲ. ಸೊ ಮಾತಾಡ್ಸ್ಕೊಂಡೇ ಬರೋದು. ಬಟ್ ಅವ್ರನ್ನೆಲ್ಲ ನೋಡಿದಾಗ ನಮ್ಮ ಅಜ್ಜಿ ಇದ್ದಿದ್ರೆ ಚೆನ್ನಾಗಿತ್ತಲ್ಲ ಅಂತ ಫೀಲ್ ಆಗುತ್ತೆ. ಹಾಗೆ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ಇಲ್ಲಿ, ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಇಷ್ಟ ಆಗಿದ್ದರೆ please like, share, comment. Bye bye.